ನನ್ನ ಹೃದಯ ಬಂದವರೇ, ಇವತ್ತು ಬಂದು ಹಳೇಬೀಡಿಗೆ ಬಂದಿದ್ದು. ಇಲ್ಲಿ ಹಳೇಬೀಡಲ್ಲಿ ಎಲ್ಲಿ ಬಂದಿದ್ದೀವಿ ಅಂದರೆ ಹೊಯ್ಸಳೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ಇದನ್ನು ಹಳೇಬೀಡು ದೇವಸ್ಥಾನ ಅಂತಲೂ ಕರೀತಾರೆ. ಅಷ್ಟು ಅದ್ಭುತವಾಗಿದೆ ಅಂದರು. ನಾವು ಬಂದಿದ್ದೀವಪ್ಪ, ನಾನು ಒಂದು ಎರಡು ಟೈಮ್ ಬಂದಿದ್ದೆ. ಇದು ನಾನು ಬಂದಿರೋದು ಮೂರನೇ ಟೈಮ್ ಆದರೂ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಯಾರ್ಯಾರು ಬಂದಿಲ್ವೋ ಬಂದು ನೋಡ್ಕೊಂಡು ಹೋಗಿ, ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ಅದು ಕಟ್ಟಿರೋ ಶತಮಾನ ಫ್ರೆಂಡ್ಸ್ ಹನ್ನೆರಡನೇ ಶತಮಾನ, ಸಾವಿರದ ನೂರ ಇಪ್ಪತ್ತೊಂದನೇ ವರ್ಷದಲ್ಲಿ ಕಟ್ಟೋಕೆ ಸ್ಟಾರ್ಟ್ ಮಾಡಿ ಸಾವಿರದ ನೂರ ಅರವತ್ತ್ಮೂರನೇ ವರ್ಷದಲ್ಲಿ ಮುಗೀತು. ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಫ್ರೆಂಡ್ಸ್. ನೀವು ನಂಬಲೇಬೇಕು. ದಯವಿಟ್ಟು ನೀವು ಬಂದಿಲ್ಲ ಅಂದರೆ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗಿ. ಅಷ್ಟು ಹಳೆ ಕಾಲದ ದೇವಸ್ಥಾನ ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂದರೆ ನಂಬಕ್ಕೆ ಆಗ್ತಿಲ್ಲ ನಿಜವಾಗ್ಲೂ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಅದು ಪಕ್ಕದ ಊರವ್ರು ಬಂದರೆ ಪರವಾಗಿಲ್ಲ, ಪಕ್ಕದ ಡಿಸ್ಟಿಕ್ ಅವ್ರು ಬಂದರೆ ಪರವಾಗಿಲ್ಲ, ಪಕ್ಕದ ಸ್ಟೇಟವ್ರು ಬಂದರೆ ಪರವಾಗಿಲ್ಲ, ಪಕ್ಕದ ಕಂಟ್ರಿಯಿಂದೆಲ್ಲ ಬರ್ತಾರಂದರೆ ನೀವು ನಂಬಲೇಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ ಸ್ಟಾರ್ಟಿಂಗಲ್ಲಿ ಫಾರಿನರು ಬಂದು ಬಂದು ದರ್ಶನ ಮಾಡ್ಕೊಂಡು ದೇವಸ್ಥಾನ ಬಗ್ಗೆ ಇತಿಹಾಸ ತಿಳ್ಕೊಂಡು ಹೋಗ್ತಾರೆ. ನೀವು ಮಿಸ್ ಮಾಡ್ದಂಗೆ ಬನ್ನಿ, ಒಂದು ಸತಿನಾರು ಬನ್ನಿ, ಒಂದೇ ಒಂದು ಸತಿ ಬಂದು ನೋಡಿ, ನಿಮಗೆ ಮೈ ಮರೆತು ಹೋಗ್ತೀರ. ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ನೋಡಿ. ಎಷ್ಟು ಜನ ಪ್ರತಿ ದಿನ ಅಂದರೆ ಫ್ರೆಂಡ್ಸ್ ಕಮ್ಮಿ ಅಂದರೆ ಒಂದು ನೂರು ಜನನಾದ್ರು ಬಂದು ಹೋಗ್ತಾರೆ. ಅದೇ ಕಮ್ಮಿ. ಸಾವಿರ ಜನ ಬರ್ಬೋದು, ಒಂದಿನ ಲಕ್ಷ ಜನ ಬರ್ಬೋದು, ಹೇಳೋಕ್ಕಾಗಲ್ಲ. ಟೂರಿಸ್ಟ್ ಪ್ಲೇಸ್ ಯಾವಾಗ ಯಾವ ಟೈಮಲ್ಲಿ ಹೆಂಗೆ ಬರ್ತಾರೆ ಹೆಂಗೆ ಹೋಗ್ತಾರೆ ಅಂತಲೇ ನಂಬೋಕ್ಕಾಗಲ್ಲ. ಅಷ್ಟು ಜನ ಬಂದರೂ ಬರ್ಬೋದು, ಅಷ್ಟು ಜನ ಬರ್ದಂಗೂ ಹೋಗ್ಬೋದು, ನಂಬೋಕ್ಕೆ ಆಗಲ್ಲ. ಆದರೆ ನೀವು ಮಿಸ್ ಮಾಡ್ದಂಗೆ ಒಂದು ಸತಿನಾರು ಬಂದು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮಗೆ ಗೊತ್ತಿರೋರ ಜೊತೆ, ಎಲ್ಲರ ಜೊತೆನೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಇಲ್ಲ ನೀವು ಒಬ್ಬರೇ ಬಂದು ದರ್ಶನ ಮಾಡ್ಕೊಂಡು ಹೋದರು ನಿಮ್ಮ ಖುಷಿ ಫ್ರೆಂಡ್ಸ್. ಪ್ರತಿದಿನ ನೀವು ಕೆಲಸ ಮಾಡಿ ಮಾಡಿ ನಿಮಗೆ ಬೇಜಾರಾಗಿರುತ್ತೆ. ಒಂದು ದಿನ ಆದರೂ ಫ್ರೀ ಇದ್ದರೆ ದಯವಿಟ್ಟು ಈ ದೇವಸ್ಥಾನ ಅಂತಲ್ಲ, ನಿಮ್ಮ ಪಕ್ಕದಲ್ಲಿರೋ ಒಳ್ಳೆ ಟೂರಿಸ್ಟ್ ಪ್ಲೇಸ್ ದೇವಸ್ಥಾನ ಇದ್ದರು ಹೋಗಿದ್ರು ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಯಾರೆಲ್ಲ ಹೊಯ್ಸಳೇಶ್ವರ ಹಳೇಬೀಡು ದೇವಸ್ಥಾನಕ್ಕೆ ಬಂದಿದ್ರೋ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಬರ್ದಂಗಿದ್ರೆ ದಯವಿಟ್ಟು ಅವರು ಕಮೆಂಟ್ ಮಾಡಿ ತಿಳಿಸಿ. ಗಣಪತಿ ವಿಗ್ರಹ ಅದ್ಭುತವಾಗಿದೆ ಫ್ರೆಂಡ್ಸ್. ಆಗಿನ ಕಾಲದಲ್ಲಿ ಕೆತ್ತಿ ಶಿಲ್ಪಿ ಅಷ್ಟು ಅದ್ಭುತವಾಗಿ ವಿಗ್ರಹ ಕೊಟ್ಟಿದ್ದಾರೆ. ಈ ಕಡೆ ಸಿಂಹ ಇದೆ ಫ್ರೆಂಡ್ಸ್. ನೋಡಿ ಯಾವ ಲೆವೆಲಿಗೆ ಶೈನಿಂಗ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿಂದ ನೋಡಿದ್ರ ಎಷ್ಟು ಅದ್ಭುತವಾಗಿದೆ. ಎಷ್ಟು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲೇ ಒಂದು ಇಪ್ಪತ್ತು ಮೂವತ್ತು ಜನ ಇದೆ ಫಾರಿನ್ ಕಂಟ್ರಿಯಿಂದ ಬಂದಿರೋ ಫೋಟೋ ತೆಗಿತಿದ್ದಾರೆ ನೋಡಿ ಫ್ರೆಂಡ್ಸ್. ಆ ಕಡೆ ಎಷ್ಟು ಅದ್ಭುತವಾಗಿದೆ ದೇವಸ್ಥಾನ ಅಲ್ವಾ. ಯಾವ ಥರ ಕೆತ್ತಿ ಶಿಲ್ಪಿ ಅಷ್ಟು ಶೈನಿಂಗ್ ಆಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಾವು ನಮ್ಮನೆ ಮೈ ಮರ್ತು ಹೋಗ್ತೀವಿ ನೋಡಿ ಫ್ರೆಂಡ್ಸ್. ಯಾವ ಲೆಕ್ಕದಲ್ಲಿ ವಿಷ್ಣುವರ್ಧನ ರಾಜರು ಕಟ್ಸಿದಾರಲ್ವಾ, ಸೂಪರಾಗಿ ಕಟ್ಸಿದ್ದಾರೆ. ಹಾಗೆ ಒಂದು ರೌಂಡ್ ಹೊಡೆಯೋಣ ಸೈಡಲ್ಲಿ ಫ್ರೆಂಡ್ಸ್. ಸೂಪರಾಗಿದೆ ಫ್ರೆಂಡ್ಸ್. ನನಗಂತೂ ಮೈ ಮರ್ತು ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರಬೇಡಿ. ಫ್ರೀ ಟೈಮ್ ಇದ್ದಾಗ ಅಟ್ಲಕ್ ನಿಮಗೆ ಸಮಯನೇ ಸಿಗಲ್ಲ ಅಂದರೆ ಫ್ರೀ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಫ್ಯಾಮಿಲಿ ಜೊತೆ ಒಂದು ಸತಿನಾರು ಬನ್ನಿ. ಇಲ್ಲ ನೀವು ಫ್ರೀಯಾಗಿ ಈ ಕಡೆ ಎಲ್ಲಾರ ಧರ್ಮಸ್ಥಳ ಹೋದಾಗ, ಇಲ್ಲ ನೀವು ಈ ಕಡೆ ಮಂಗಳೂರು ಹೋಗ್ಬೇಕಾದ್ರೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ನಮಗೆ ಸಮಯ ಸಿಗೋದೇ ಕಡಿಮೆ, ನಾವು ಬೆಳಕರಿದ್ರೆ ಇರ್ತೀವೋ ಇಲ್ವೋ. ಇರೋ ಸ್ವಲ್ಪ ದಿನದಲ್ಲಿ ಇಂಥ ಅದ್ಭುತವಾದ ದೇವಸ್ಥಾನ, ಅದ್ಭುತವಾದ ವಿಷಯ, ಅದ್ಭುತವಾದ ಕೆಲಸ, ಅದ್ಭುತವಾದ ವಿಶೇಷ ದಿನಗಳು ನಮಗೆ ಬಂದು ಬಂದು ದೇವ್ರು ಕೊಡ್ತಾನೆ, ದಾರಿ ತೋರಿಸ್ತಾನೆ. ಅದನ್ನು ಉಪಯೋಗ ಮಾಡ್ಕೊಳ್ಳೋದು, ಮಾಡ್ಕೊಂಡಂಗೆ ಹೋಗೋದು ಎಲ್ಲ ನಮ್ಮ ಕೈಯಲ್ಲೇ ಇದೆ.
Water comes down like a river Ganga. Water you can see fishes, tortoise and water is. Third foot not shown, put on the dim head, blessed the underneath.
twelfth century.
Yeah. The Indian festival, Diwali, Deepavali, Bali Padyami. The same festival called Kerala, called Onam.
Please. So as again, Harihara, we have half Shiva, half Vishnu. Just opposite, can you see that? Yes. Then the half Vishnu, so this is half Shiva. Harihareshwara. Again, but here more clear light.
Friends, ಎಲ್ಲಿ ನೋಡಿದ್ರು ದೇವಸ್ಥಾನ ಕಟ್ಟಿದ್ರೆ ಆ ದೇವಸ್ಥಾನದಲ್ಲಿ ಸಣ್ಣ ದೇವರ ವಿಗ್ರಹ, ಲಾಂಛನ ಅವರ ರಾಜರ ಆಳ್ವಿಕೆಯಲ್ಲಿ ಇದ್ದಿದ್ದು, ಮತ್ತು ಪ್ರಾಣಿಗಳು, ಪಕ್ಷಿಗಳು, ನಾನಾ ರೀತಿ ದೇವರ ವಿಗ್ರಹಗಳು ಒಂದೊಂದು ಒಂದೊಂದು ಥರ ಕಟ್ಟಿ ಕೆಲವೆಲ್ಲ ಮುರಿದೋಗಿದ್ದಾವೆ. ಅದನ್ನು ಇನ್ನೂ ಜಾಗ್ರತೆಯಿಂದ ಕಾಪಾಡ್ಕೊಳ್ಬೇಕು. ನಮ್ಮ ಮುಂದಿನ ಜನ್ರೇಷನ್ ಯಾರೆಲ್ಲ ಭಕ್ತಾದಿಗಳಿದ್ದೀರಾ ಮತ್ತು ಟೂರಿಸ್ಟ್ ಪ್ಲೇಸಿಗೆ ಬರುವಂಥ ಭಕ್ತಾದಿಗಳು ಅವರೆಲ್ಲರೂ ಉಳಿಸ್ಬೇಕು. ಮತ್ತು ನೀವು ಇನ್ನೂ ತಿಳಿಸ್ಬೇಕು. ನೀವೆಲ್ಲ ಬಂದೋದ್ರೆ ನಾಲ್ಕು ಜನಕ್ಕೆ ತಿಳಿದ್ರೆ ಇನ್ನೂ ಬೆಳೆಯೋಷ್ಟು ನಮಗೆ ಖುಷಿ. ನಮ್ಮ ಹಿಂದೂ ದೇವಸ್ಥಾನ ನಮ್ಮವ್ರದ್ದು, ನಮ್ಮ ಎಲ್ಲರೂ ಒಂದೇ. ಇಲ್ಲಿ ಜಾತಿ ಧರ್ಮ ಇಲ್ಲ. ಯಾರು ಬೇಕಾದ್ರೂ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಇದು ನನ್ನದು ನನ್ನದು ಅಹಂಕಾರ ಎಲ್ಲ ಬೇಡ. ಎಲ್ಲರೂ ಒಂದೇ ಅನ್ನೋ ಭಾವನೆ ಇರಲಿ. ನಾವು ಸತ್ತಾಗ ಏನು ಹೊತ್ಕೊಂಡು ಹೋಗಲ್ಲಪ್ಪ. ಸತ್ತಾಗ ಏನಾರು ತಗೊಂಡೋಗ್ತೀರಾ? ನೀರಿನ ಮೇಲೆ ಗುಳ್ಳೆ ಇರೋ ಥರ ಯಾವ ಥರ ಜೀವ ಹೋಗ್ಬೋದು. ಈಗ ಚಿ ಹಿಂಗೆ ಚಿಟಿಕೆ ಹೊಡೆದಂತೆ ಬೆಳಕರಿಯೋತ್ತಿಗೆ ನಾವಿದ್ದರೆ ಭೂಮಿ ಮೇಲೆ ನಮ್ಮ luck.
Shiva pushed the mountain down. Ravana I was the holding out. Places leg is Joker of single piece of stone.
ಹಾಗೆ ಚಿಟಿಕೆ ಹೊಡೆದು ನೋಡಿ ಕಣ್ಣು ಬಿಚ್ಚಿ ದೇವ್ರ ಲೋಕದಲ್ಲಿದ್ದರೆ ದೇವ್ರಿಗೆ luck, ಏನೂ ಮಾಡೋಕ್ಕಾಗಲ್ಲ.
Shiva Parvati sitting on Nandi, but Nandi is very, very angry.
ಹಣೆ ಬರಹ ಜೀವನ ಇರೋ ತನಕ ಚೆನ್ನಾಗಿರ್ಬೇಕು.
Right foot leg burning and tail is gone up, leg is bent. Do you know why it is angry? Nandi is only for Shiva, not for Parvati.
ನಿಮಗೇನು ತಿಳಿದಿಲ್ವಾ, ನಿಮಗೆ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ದರೆ ಇಲ್ಲಿ guide ಇರ್ತಾರಲ್ಲ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ.
Nandi. Nandi is only for Shiva.
ಅಷ್ಟು ಅದ್ಭುತವಾಗಿ ತಿಳಿಸ್ತಿದ್ದಾರೆ ನೋಡಿ. ಅದೇ ಥರ ನೀವು ತಿಳ್ಕೊಬೋದು. ನಾವು ಒಂದು ವಿಷಯದಲ್ಲಿ ಬೆಳಿಬೇಕಂದ್ರೆ ಫಸ್ಟು ಕಲಿಬೇಕು. ಕಲಿಯೋ ಮುಂಚೆ ದೇವಸ್ಥಾನದ ಬಗ್ಗೆ ಆಗಲಿ ಯಾವುದೇ ವಿಷಯದಲ್ಲಾಗಲಿ ತಿಳಿಬೇಕು. ಫ್ರೆಂಡ್ಸ್, ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಕೊನೆಯವರೆಗೂ ವಿಡಿಯೋ ನೋಡಿ. ಮನ್ಸಾರೆ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಊರಲ್ಲಿ ಯಾವ್ದಾರು ಹಳೆ ಕಾಲದ ದೇವಸ್ಥಾನ ಇದ್ದರೆ ಅದನ್ನು ಕಾಪಾಡಿಕೊಳ್ಳಿ. ಯಾಕೆಂದರೆ ಹಾಳಾಗೋಗಿ ಬಿಟ್ಟರೆ ಮುಂದಿನ ಜನ್ರೇಷನಿಗೆ ಇಲ್ದಂಗೆ ಆಗುತ್ತೆ, ಕಷ್ಟ. ಮತ್ತು ಅದ್ರ ಬಗ್ಗೆ ಇತಿಹಾಸ ತಿಳ್ಕೊಳಕ್ಕೆ ಕೆಲವರು ಆಸೆ ಪಟ್ಟರೂ ಕೂಡ ನಿರಾಸೆ ಆಗುತ್ತೆ. ಅದು ನಾವೇ ಕಾಪಾಡಿಕೊಳ್ಳಬೇಕು. ನಮ್ಮ ಕೈ, ನಮ್ಮ ಎಲ್ಲ ಪ್ರತಿಯೊಂದು ಇದೆ. ಅದನ್ನು ನಾವು ಕಾಪಾಡಿಕೊಳ್ಳೋದು ಬಿಡೋದು ಎಲ್ಲ ನಮ್ಮ ಕೈಯಲ್ಲಿದೆ. ಫ್ರೆಂಡ್ಸ್, ನಾವು ಎಲ್ಲ ದೇವಸ್ಥಾನಕ್ಕೆ ಹೋದ್ರೂ ಈಶ್ವರ ದೇವಸ್ಥಾನದಲ್ಲಿ ನಂದಿ ಭಗವಾನ್ ಇದ್ದೇ ಇರ್ತಾರೆ. ಏಕೆಂದರೆ ಈಶ್ವರ ವಾಹನ ಅದು ಅಷ್ಟು ಪ್ರಿಯ ಅವರಿಗೆ. ಅದು ಯಾವತ್ತೂ ಹೋಗಲಿ ಎಲ್ಲೇ ಹೋಗಲಿ ನಂದಿ ಭಗವಾನ್ ಇಲ್ದಂಗೆ ಅವ್ರು ಎಲ್ಲೂ ಹೋಗಲ್ಲ. ಫ್ರೆಂಡ್ಸ್, ಅಷ್ಟು ಅದ್ಭುತವಾಗಿ ನಂದಿ ಭಗವಾನ್ ಶಿಲೆಯ ರೀತಿ ಸೂಪರಾಗಿ ಕೆತ್ತಿದ್ದಾರೆ ಫ್ರೆಂಡ್ಸ್. ಅವರಿಗೆಲ್ಲ ಧನ್ಯವಾದಗಳು.
ಆಗಿನ ಕಾಲದಲ್ಲಿ ವಿಷ್ಣುವರ್ಧನ್ ಅರಸರು ಕಟ್ಟಿಲ್ಲ ಅಂದರೆ ನಾವಿವತ್ತು ಹಳೇಬೀಡಲ್ಲಿ ಹೊಯ್ಸಳೇಶ್ವರ ದೇವಸ್ಥಾನ ನೋಡೋಕ್ಕೂ ಆಗ್ತಿರಲಿಲ್ಲ, ಅದರ ಹೆಸರು ಕೂಡ ತೆಗಿಯೋಕ್ಕೂ ಆಗ್ತಿರಲಿಲ್ಲ. ಎಷ್ಟು ಅದ್ಭುತವಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಹನ್ನೆರಡನೇ ಶತಮಾನದಲ್ಲಿ ಸಾವಿರದ ನೂರ ಇಪ್ಪತ್ತೊಂದನೇ ವರ್ಷದಲ್ಲಿ ಸ್ಟಾರ್ಟ್ ಮಾಡಿ ನೂರ ಅರವತ್ತ್ಮೂರು ವರ್ಷಕ್ಕೆ ಮುಗಿದೆ. ಮಧ್ಯದಲ್ಲಿ ಎಷ್ಟು ವರ್ಷ ಗ್ಯಾಪ್ ಆಗಿದೆ ನೋಡಿ ದೇವಸ್ಥಾನ ಕಟ್ಟಿ ಮುಗಿಯೋತ್ತಿಗೆ. ಅಲ್ಲ, ಒಂದೊಂದು ಕಲ್ಲು ತಂದು ಆ ಕಲ್ಲು ಎಲ್ಲಿಂದ ತಂದರು ಏನು ಯಾರಿಗೂ ಗೊತ್ತಾ, ಭಗವಂತನಿಗೆ ಗೊತ್ತು. ಒಂದೊಂದು ಕಂಬ, ಒಂದೊಂದು ಶಿಲೆ, ಒಂದೊಂದು ಗೋಡೆ, ಒಂದೊಂದು ಕಿಟಕಿ, ಒಂದೊಂದು ದೇವರ ವಿಗ್ರಹ, ಒಂದೊಂದು ಪ್ರಾಣಿ ಪಕ್ಷಿ ವಿಗ್ರಹ ಅಷ್ಟು ಅದ್ಭುತವಾಗಿ ಶೈನಿಂಗಾಗಿ ಕೆತ್ತಿದ್ದಾರೆ. ನಂಬಕ್ಕೆ ಆಗ್ತಿಲ್ಲ ನನಗಂತೂ. ಹಳೇಬೀಡಲ್ಲಿ ದೇವಸ್ಥಾನದ ಹತ್ರ ಇದ್ದೀನಾ ಇಲ್ಲ ಯಾವ್ದಾರು ದೇವ್ರ ಲೋಕದಲ್ಲಿ ಇದ್ದೀನ ಅಂತ ನನಗೆ ಫೀಲ್ ಆಗ್ತಿದೆ ನಿಜವಾಗ್ಲೂ ಫ್ರೆಂಡ್ಸ್. ಬಿಲ್ಡಪ್ ಎಲ್ಲ ಕೊಡ್ತಿಲ್ಲ, ಸತ್ವಾಗ್ಲೂ ಹೇಳ್ತೀನಿ. ಫ್ಯಾಮಿಲಿ ಜೊತೆ ಬಂದು ಮಿಸ್ ಮಾಡ್ದಂಗೆ ದರ್ಶನ ಮಾಡ್ಕೊಂಡು ಹೋಗ್ರಿ, ಹೋಗ್ಬೇಕು ನೀವು. ಪಕ್ಕದಲ್ಲೇ ಇನ್ನೊಂದು ನಂದಿ ಭಗವಾನ್ ವಿಗ್ರಹ ಇದೆ, ಅದು ಕೂಡ ದೇವರ ಹೆಬ್ಬಾಗ್ಲು ಒಳಗಡೆ ಹೋಗ್ತೀವಲ್ಲ ಅದ್ರ ಮುಂಭಾಗದಲ್ಲೇ ಇದೆ. ಅದು ಕೂಡ ಅದ್ಭುತವಾಗಿದೆ. ಎರಡು ನಂದಿ ಭಗವಾನ್ ಇದೆ, ನಂಬಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್. ಒಂದೇ ಥರ ಕೆತ್ತಿದ್ದಾರೆ, ಒಂದೇ ಥರ ಇದೆ, ಎರಡು ಒಂದೇ ಥರನೇ. ನನಗೆ ಕನ್ಫ್ಯೂಷನ್ ಆಗ್ತಿದೆ, ಅಲ್ಲಿಂದ ಬಂದೆ ಮತ್ತೆ ಅಲ್ಲಿಗೆ ಬಂದಂತ. ಇಷ್ಟು ಅದ್ಭುತವಾಗಿದೆ. ಇಲ್ಲಿ ಒಂದು ದೇವರು ಅಮ್ಮನವರಿದ್ದಾರೆ, ಸೂಪರಾಗಿದೆ ದೇವರ ವಿಗ್ರಹ, ಚೆನ್ನಾಗಿದೆ ನೋಡಿ ಯಾವ ಥರ ಶೈನಿಂಗ್ ಇದೆ ಫ್ರೆಂಡ್ಸ್. ಮೇಲೂ ಕೂಡ ಕಲ್ಲಿಟ್ಟಿದ್ದಾರೆ, ಅದನ್ನು ಕೆತ್ತಿ ಅದೇ ಮುಖ ಕಾಣಬೇಕಂತ ಕೆಳಗಡೆ ಹಂಗೆ ಇಟ್ಟಿದ್ದಾರೆ. ಯಾವ ಲೆವೆಲ್ಗಿತ್ತಲ್ಲ, ಸೂಪರ್ ಸೂಪರ್, ಬೇರೆ ಲೆವೆಲ್. ಹಳೇಬೀಡು ಹೊಯ್ಸಳೇಶ್ವರ ದೇವಸ್ಥಾನ ಸೂಪರ್, ಸಕ್ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ ಒಂದೊಂದು ಕಂಬ ಹೆಂಗೆ ನಿಲ್ಲಿಸಿ ಯಾವ ಲೆಕ್ಕದಲ್ಲಿ ಕಟ್ಟಿದ್ದಾರೆ, ಯಾವ ಇಂಜಿನಿಯರು ಏನು ನನಗೆ ಒಂದು ಗೊತ್ತಾಗ್ತಿಲ್ಲ. ಆದರೆ ಕಟ್ಟಿರೋದು ವಿಶ್ ವಿಷ್ಣುವರ್ಧನ್ ಅರಸರು ಸೂಪರಾಗಿ ಕಟ್ಟಿದ್ದಾರೆ. ಏನು ಹೇಳೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ಒಂದು ಕೊರೆನೂ ಇಲ್ಲ, ಅಷ್ಟು ಅದ್ಭುತವಾಗಿ ಕಟ್ಟಿಸಿದ್ದಾರೆ. ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಅವ್ರು ಇದ್ದಿದ್ರೆ ಇವತ್ತು ಎಷ್ಟು ಹೆಸರುವಾಸಿ ಮಾಡಿರೋರು ಏನಪ್ಪ, ನಿಜವಾಗ್ಲೂ ಎಷ್ಟು ಸೆಲ್ಫಿ ತಗೊಂಡಿರೋರು, ಎಷ್ಟು ವೀಡಿಯೋ ಮಾಡಿರೋರು ಅವ್ರನ್ನ. <laughs> ಎಷ್ಟು ಜನ ಟೂರಿಸ್ಟ್ ಪ್ಲೇಸಿಗೆ ಬಂದು ಬಂದು ಹೋಗ್ತೀರ ನೋಡಿ ಭಕ್ತಾದಿಗಳು ದೇವ್ರ ದರ್ಶನ ಮಾಡೋಕ್ಕೆ. ಈಗ ಒಳಗಡೆ ಹೋಗ್ತಾ ಇದ್ದೀನಿ, ಬಾಬಾ ಇದೇ ಫಸ್ಟು ವೀಡಿಯೋ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇರೋದು ಫ್ರೆಂಡ್ಸ್. ಹಳೇಬೀಡಲ್ಲಿ ಸೂಪರಾಗಿದೆ ಫ್ರೆಂಡ್ಸ್ ಒಳಗಡೆ. ನೋಡಿ ಫ್ರೆಂಡ್ಸ್, ಇದೇ ಹೊಯ್ಸಳೇಶ್ವರ ದೇವರು. ದರ್ಶನ ಮಾಡ್ಕೊಂಡು ತುಂಬ ತೃಪ್ತಿ ಆಯಿತು. ಏನು ಕೊಟ್ಟರು ಸಂತೋಷನೇ, ಏನು ಕೊಡ್ದಿದ್ರೂ ಸಂತೋಷನೇ, ಎಲ್ಲ ದೇವ್ರಿಗೆ ಗೊತ್ತು.
ನೋಡಿ, ನಾಟ್ಯರಾಣಿ ಶಾಂತದೇವಿಯ ನೃತ್ಯ ಭಂಗಿಗಳು ಕಂಬದಲ್ಲಿ ವಿಗ್ರಹವನ್ನ ಈ ರೀತಿ ನೋಡಿ. ಮೊದಲು ಎಂಬತ್ನಾಲ್ಕು ಬ್ರಿಟಿಷರ ಆಳ್ವಿಕೆ ಟೈಮಲ್ಲಿ ಈ ತರ ವಿಗ್ರಹ ಇದೆಯಲ್ಲ, ಎಪ್ಪತ್ತನ್ನ ಬಿಚ್ಚಿ ತಗೊಂಡ್ರು. ಅದನ್ನ ನೀವು ಇವತ್ತಿಗೂ ನೋಡ್ಬೋದು. ಬ್ರಿಟನ್ನಿನ ಆಲ್ಬರ್ಟ್ ಮತ್ತು ವಿಕ್ಟೋರಿಯಾ ಎಂಬ ಮ್ಯೂಸಿಯಂ ಇದೆ. ಉಳಿದ ಹದಿನಾಲ್ಕು ಅಂದ್ರೆ ಈ ಕಡೆ ನೋಡಿ, ಒಳಭಾಗ ಮತ್ತೆ ಹೊರಭಾಗ ರೀತಿ ನೂರ ಎಂಟು ಕಂಬ ಮಾಡಿದ್ರೆ ನೂರ ಎಂಟು ಕಂಬಗಳು ನೂರ ಎಂಟು ಇದನ್ನ ಐದು ನೋಡಿ, ಫೈವ್ ಫೀಟ್ ನೋಡಿ ಜೋಡಣೆ ಮಾಡಿದ್ರೆ ಕೆಳಗಡೆ ಭಾಗವನ್ನು ಪೀಠ ಅಂತ.
ಫ್ರೆಂಡ್ಸ್, ಒಳಗಡೆ ಅಷ್ಟು ಕೋಲ್ಡ್ ಆಗಿದೆ ಫ್ರೆಂಡ್ಸ್, ತಣ್ಣಗಿದೆ. ಹೊರಗಡೆ ಬಿಸಿಲಿಗೆ ಅದಕ್ಕೂ ಸಿಕ್ಕಾಪಟ್ಟೆ ಬೆವರ್ತಿದ್ದೆ, ಒಳಗಡೆ ಅಷ್ಟು ತಣ್ಣಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಆ ಕಡೆ ಒಂದು ಶಿವಲಿಂಗ, ಈ ಕಡೆ ಒಂದು ಶಿವಲಿಂಗ, ಎರಡು ಹೊಯ್ಸಳೇಶ್ವರ, ಎರಡು ನಂದಿ, ನಾಲ್ಕು ಬಾಗಿಲಿದೆ ಫ್ರೆಂಡ್ಸ್. ಸಖತ್ತಾಗಿ ಐಡಿಯಾ ಮಾಡಿ ಕಟ್ಟಿದ್ದಾರೆ, ಬೇರೆ ಲೆವೆಲ್ ಸೂಪರ್ ಫ್ರೆಂಡ್ಸ್. ಏನು ಐಡಿಯಾ ಮಾಡಿ ನೋಡಿ, ಒಂದೊಂದು ಮೇಲ್ಗಡೆ ಅಷ್ಟು ಶಿಲೆ ಶೈನಿಂಗ್ ಕೊಟ್ಟು ಕೆತ್ತಿದಾರಲ್ಲ, ನಿಜವಾಗ್ಲೂ ತುಂಬ ಧನ್ಯವಾದಗಳು ಹೇಳಬೇಕು ಅವರಿಗೆ. ಈಗಿನ ಕಾಲದವ್ರು ಈ ಥರ ಮಾಡೋಕ್ಕೆ ಕಷ್ಟ. ಸ್ಲೋ ಮೋಷನಲ್ಲಿ ಎಷ್ಟು ಅದ್ಭುತವಾಗಿದೆ ಅಲ್ವಾ ಫ್ರೆಂಡ್ಸ್.
ಫ್ರೆಂಡ್ಸ್, ಸ್ಲೋ ಮೋಷನಲ್ಲಿ ನೋಡಿದ ಮೇಲೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯುತ್ತೆ, ನಾನು ತಿಳ್ಕೊಂತೀನಿ. ಹಾಗೂ ನೀವು ಮಿಸ್ ಮಾಡ್ದಂಗೆ ಬರ್ತೀನಂದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ನೀವು ಬಂದಿದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಮಿಸ್ ಮಾಡ್ದಂಗೆ. ಎಷ್ಟು ಅದ್ಭುತವಾಗಿ ಕಟ್ಟಿದಾರಲ್ಲ, ನೀವೇ ನೋಡ್ತಾ ನೋಡ್ತಾ ಮೈ ಮರಿತಾ ಇದ್ದೀರಾ ಅನಿಸ್ತಾ ಇದೆ. ಹೊರಗಡೆ ಸೈಡು ದೇವಸ್ಥಾನ ಯಾವ ರೀತಿಯಲ್ಲಿ ಕಟ್ಟಿದ್ರು ಅಂತ ಸ್ಲೋ ಮೋಷನಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಹಳೆ ಕಾಲದ ದೇವಸ್ಥಾನ ಕಟ್ಟಿದಾರಂದರೆ ಒಂದು ಇತಿಹಾಸ ಇದೆ. ಅದು ಏನಕ್ಕೆ ಕಟ್ಟಿದ್ರು, ಅದು ಯಾವ ಹೇಗೆ ಕಟ್ಟಿದ್ರು ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಒಟ್ಟು ಕಟ್ಟಿದ್ರು. ಅದು ವಿಷ್ಣುವರ್ಧನ ಅರಸರು ಅವರ ಕಾಲದಲ್ಲಿ ಹೊಯ್ಸಳೇಶ್ವರ ದೇವಸ್ಥಾನ ಕಟ್ಟಬೇಕಂತ ಆಸೆ ಇತ್ತೇನೋ, ಅದಕ್ಕೆ ಕಟ್ಟಿಸಿದ್ದಾರೆ. ಸೂಪರಾಗಿ ಕಟ್ಟಿಸಿದ್ದಾರೆ. ಕೆಲವು ವಿಗ್ರಹ ಎಲ್ಲ ಒಡೆದೋಗಿದ್ದಾವೆ, ಅವರು ಇನ್ನು ಆ ಕಾಲದಲ್ಲಿ ಹೊಡೆದಾಕಿರೋ ಏನಪ್ಪ. ಸೂಪರಾಗಿದೆ ಮಾತ್ರ ಫ್ರೆಂಡ್ಸ್. ಪಾರ್ಕು ಸೂಪರಾಗಿದೆ. ಹೂವಿನ ಗಿಡ ಎಲ್ಲ ಇನ್ನೂ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಇಟ್ಟಿದ್ದಾರೆ, ಬೇಸಿಗೆ ಎಲ್ಲ ಎಲ್ಲ ಒಣಗೋಗಿದ್ದಾವೆ. ಹ್ಞೂ ಶೋ ಗಿಡ ಸೂಪರ್ ಫ್ರೆಂಡ್ಸ್. ಪ್ರತಿಯೊಂದು ವಿಶೇಷ ಟೂರಿಸ್ಟ್ ಪ್ಲೇಸ್ ಹತ್ರ ನಾವು ಏನಾರು ಮೈ ಮರೆತು ಹೋಗ್ತೀವಿ, ಇಷ್ಟು ಅದ್ಭುತವಾಗಿ ಕಟ್ಟಿರ್ತಾರೆ. ಇಲ್ಲಿ ಹಳೆ ಕಾಲದ ವಿಗ್ರಹಗಳಿದೆ. ಇಲ್ಲಿ ಒಳಗಡೆ ಹೋಗಿ ನೋಡ್ಬೇಕಂದ್ರೆ ಟಿಕೆಟ್ ಐದು ರೂಪಾಯಿ ಕೊಟ್ಟರೆ ಇನ್ನು ಇಲ್ಲಿ ಯಾವ ರೀತಿ ಯಾವ ಥರ ಕಟ್ಟಿದ್ರು ಏನೇನು ಪ್ರತಿಯೊಂದು ಡೀಟೇಲ್ ಇಲ್ಲೂ ಕೂಡ ಸಿಗುತ್ತೆ, ಯಾವ ಥರ ಶಿಲೆ ಇದೆ ಒಳಗಡೆ ಅಂತ. ಕೆಳಗಡೆ ಮಲಗಿಸಿದ್ದಾರೆ, ಕೆಲವು ಡ್ಯಾಮೇಜ್ ಆಗಿದ್ದಾವೆ, ಅದು ಹಂಗೆ ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಡ್ಯಾಮೇಜ್ ಆಗಿರ್ತಾವಲ್ಲ, ಅವು ಎತ್ತು ನಿಲ್ಸೋಕೆ ಹೋಗಿ ಏನಾದ್ರು ಬಿತ್ತು ಅಂದ್ರೆ ಒಡೆದೋಗುತ್ತೆ. ಇದು ಯಾವ ಕಲ್ಲಿಂದ ಗೊತ್ತಿಲ್ಲ ಫ್ರೆಂಡ್ಸ್, ಬಲ್ಪದ ಕಲ್ಲಿರಬೇಕು ಏನು. ಇಲ್ಲೊಂದು ಬಾಹುಬಲಿ ದೇವರಿದ್ದಾರೆ, ಕೈ ಒಡೆದೋಗಿದೆ ಫ್ರೆಂಡ್ಸ್. ಆಗಿನ ಕಾಲದಲ್ಲೇ ಮುರಿದೋಯ್ತೋ ಏನಪ್ಪ ಗೊತ್ತಿಲ್ಲ. ಇಲ್ಲ ಯಾವ್ದಾರ ದೇಶದ ರಾಜರು ಇವ್ರ ದೇಶದ ಮೇಲೆ ಯುದ್ಧಕ್ಕೆ ಬಂದಾಗ ಅವಾಗ ಆ ಟೈಮಲ್ಲಿ ಹೊಟ್ಟೆ ಊರಿಗೆ ಏನಾರು ಒಡೆದಾಕಿರ್ತಾರೆ, ಇಲ್ಲ ಯುದ್ಧ ಮಾಡ್ಬೇಕಾದ್ರೆ ಏನಾರು ಒಡೆದೋಗಿರುತ್ತೆ ಫ್ರೆಂಡ್ಸ್. ಎಷ್ಟು ಅದ್ಭುತವಾಗಿದೆ ವಿಗ್ರಹ, ಆದರೆ ಕೈ ಎರಡು ಇಲ್ಲ, ನನಗೆ ಒಂಥರ ಬೇಜಾರಾಗ್ತಿದೆ.
ಫ್ರೆಂಡ್ಸ್, ಇಲ್ಲೊಂದು ನಂದಿ ವಿಗ್ರಹ ಇದೆ, ಇದು ಕೂಡ ಅದ್ಭುತವಾಗಿದೆ ಫ್ರೆಂಡ್ಸ್. ಇದು ಚೆನ್ನಾಗಿ ಕಟ್ಟಿದ್ದಾರೆ. ಇಲ್ಲಿ ತಂದಿಟ್ಟಿದ್ದಾರೆ ಅಂದರೆ ಏನೋ ಒಂದು ಕಾರಣ ಇದೆ. ಇದನ್ನು ಯಾವ ಲೆಕ್ಕಕ್ಕಿಟ್ಟರೋ ಏನೋ ನನಗೆ ಗೊತ್ತಿಲ್ಲ. ಕೇಳಿ ತಿಳ್ಕೊಂಡ್ರೆ ಗೈಡ್ಗಳು ಇರ್ತಾರೆ, ಇಲ್ಲ ಬುಕ್ ಇರುತ್ತೆ, ನೀವು ಇಸ್ಕೊಂಡು ಕೂಡ ಓದ್ಬೋದು. ಯಾಕೆ ಕಟ್ಟಿದ್ರು, ಯಾವಾಗ ಕಟ್ಟಿದ್ರು, ಯಾವ ಕಲ್ಲಲ್ಲಿ ಕಟ್ಟಿದ್ದು, ಯಾವ ರೀತಿ ಕಟ್ಟಿದ್ದು, ಯಾರ್ಯಾರು ಕಟ್ಟಿದ್ರು, ಯಾವ ಅರಸರು ಕಟ್ಟಿಸಿದ್ದು, ಯಾವ ದೇವರ ಹೆಸರು, ಪ್ರತಿಯೊಂದು ಕೂಡ ಇಲ್ಲಿ ಬುಕ್ಕಲ್ಲಿದೆ. ಇದು ಅತಿ ಹೆಚ್ಚು ಟೂರಿಸ್ಟ್ ಪ್ಲೇಸ್ ಬರುವ ಭಕ್ತಾದಿಗಳು ಬರ್ತಾರೆ ಇಲ್ಲಿ ಹಳೇಬೀಡಿಗೆ. ಬಂದರೆ ದೇವಸ್ಥಾನಕ್ಕೆ ಬಂದೇ ಬರ್ತಾರೆ ಫ್ರೆಂಡ್ಸ್. ಒಂದು ಹೆಸರು ವಾಸಿಯಾಗಬೇಕಂದ್ರೆ ಆ ಊರ ಹೆಸರು ಮಾತ್ರ ಅಲ್ಲ, ಅಲ್ಲಿ ಒಂದು ದೇವಸ್ಥಾನ ಇದ್ದರೂ ಕೂಡ ಅದಕ್ಕೆ ಹೆಸರು ಅತಿ ಹೆಚ್ಚು ಜನಕ್ಕೆ ಗೊತ್ತಾಗುವಂತೆ ಮಾಡುತ್ತೆ ಆ ದೇವಸ್ಥಾನ. ಫ್ರೆಂಡ್ಸ್, ಈ ಕಡೆ ಒಂದು ದೇವಸ್ಥಾನ ಇದೆ. ಸ್ಲೋ ಮೋಷನಲ್ಲಿ ಯಾವ ರೀತಿ ಇದೆ ಅಲ್ಲ, ಹೋಗ್ತಾ ಇದ್ವಿ. ಸ್ಟ್ರೈಟ್ ಹೋದರೆ ಇಲ್ಲೊಂದು ಹಳೆ ಕಾಲದ ದೇವಸ್ಥಾನ ಇದೆಯಂತೆ, ಅದಕ್ಕೆಲ್ಲ ಬಿದ್ದೋಗಿದೆ ಬಂದರು. ಮತ್ತು ಅಲ್ಲಿ ಈ ದೇವಸ್ಥಾನ ಯಾವ್ಯಾವ ರೀತಿಯಲ್ಲಿ ಕಟ್ಟಿದ್ದು, ಯಾವ್ಯಾವ ಥರ ಅಂತ ಪ್ರತಿಯೊಂದು ಅಲ್ಲಿ ಇದೆ ವಿಶೇಷ ಡೀಟೇಲ್. ಅಲ್ಲಿಗೆ ಹೋಗಿ ತಿಳ್ಕೊಬೋದು. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ನೋಡೋಣ. ಅಲ್ಲೊಂದು ದೇವಸ್ಥಾನ ಇದೆ ಅಂದರು, ಎಲ್ಲ ಅದು ಹಾಳು ಮಾಡಿದಾರಂತೆ. ಫ್ರೆಂಡ್ಸ್, ಈ ಕಡೆ ಶಿಲೆ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಒಡೆದೋಗಿದೆ, ಡ್ಯಾಮೇಜ್ ಆಗಿರೋದು. ಆಗಿನ ಕಾಲದಲ್ಲಿ ಡ್ಯಾಮೇಜ್ ಆಗಿದ್ದ ಇಲ್ಲ ಈಗ ಏನಾದ್ರು ಡ್ಯಾಮೇಜ್ ಆಗಿರೋ ತಂದು ಇಲ್ಲಿ ಇಟ್ಟಿದ್ದಾರೆ ಅಂತ ನನಗೆ ಒಂದು ಗೊತ್ತಾಗ್ತಿಲ್ಲ. ಒಟ್ಟು ಸುಮಾರು ಶಿಲೆ ಡ್ಯಾಮೇಜ್ ಆಗಿದೆ, ಅದನ್ನ ಇನ್ನೂ ಹಾಗೆ ಕಾಪಾಡ್ಕೊಂಬರ್ಬೇಕಂತ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಇದರಿಂದ ನಾನಾ ರೀತಿ ವಿಶೇಷ ಇರುತ್ತೆ, ಅದಕ್ಕೆ ಇಟ್ಟಿದ್ದಾರೆ. ಮುಂದಕ್ಕೆ ಯಾವ್ದಾದ್ರು ಯೂಸ್ ಆಗ್ತವಂತ. ಒಂದು ಸಾವಿರನ ಎರಡು ಸಾವಿರ ಶಿಲೆ ವೇಸ್ಟಾಗಿ ಡ್ಯಾಮೇಜ್ ಆಗಿದ್ದಾವೆ, ಎಲ್ಲ ಸೈಡಲ್ಲಿ ಇಟ್ಟಿದ್ದಾರೆ ಗೌರ್ಮೆಂಟು. ಎಲ್ಲ ಯಾರು ಮುಟ್ಟಬಾರ್ದಂತ ಹಾಕಿದ್ದಾರೆ. ತಂತಿ ಬೇ ತಂತಿ ಸಣ್ಣ ತಂತಿ ಹಾಕಿದ್ದಾರೆ, ಈ ಕಡೆ ಯಾರು ಹೋಗ್ಬಾರ್ದಂತ. ಹೋದ್ರೆ ಬೈತಾರೆ ಗೈಡ್ಗಳು. ನಗರೇಶ್ವರ ದೇವಾಲಯದ ವಾಸ್ತುಶಿಲ್ಪದ ಅವಶೇಷಗಳು. ಸುಮಾರು ಶಿಲೆಗಳು ಡ್ಯಾಮೇಜ್ ಆಗಿದ್ದಾವೆ, ಸಿಕ್ಕಾಪಟ್ಟೆ ವೇಸ್ಟ್ ಆಗೋಗಿದೆ ಫ್ರೆಂಡ್ಸ್. ಇಟ್ಟಿದ್ದಾರೆ, ಮುಂದೆ ಏನಾರ ಇದರಿಂದ ಒಂದು ದೇವಸ್ಥಾನ ಕಟ್ಟಿ ಅದರಲ್ಲೂ ಕೂಡ ಈ ಶಿಲೆಗಳು ಇಡ್ಬೋದು. ಒಂಥರ ಗ್ರಂಥಾಲಯ ಥರ ರಚನೆ ಮಾಡ್ತಾರೆ, ಆವಾಗ ನೋಡ್ಬೋದು ನಾವು ಹತ್ರದಲ್ಲಿ. ಫ್ರೆಂಡ್ಸ್, ಇಲ್ಲಿ ಡೀಟೇಲ್ ಪ್ರತಿಯೊಂದು ಸಿಗುತ್ತೆ ಒಳಗಡೆ. ಏಕೆಂದರೆ ದೇವಸ್ಥಾನ ಯಾವ್ಯಾವ ರೀತಿಯಲ್ಲಿ ಕಟ್ಟಿದ್ದಂತ ನಾವು ಅರ್ಥ ಮಾಡ್ಕೊಬೋದು. ಎಲ್ಲ ಪೋಸ್ಟರ್ ಹಾಕಿದ್ದಾರೆ ಬ್ಯಾನರ್ ಥರ ನೋಡಿ. ಎಲ್ಲ ಇಲ್ಲಿ ಇಂಗ್ಲೀಷಲ್ಲಿ ತಿಳ್ಕೊಬೋದು, ಆ ಕಡೆ kannada ದಲ್ಲೂ ಇದೆ. ಇದೇ ಥರ ಯಾವ್ಯಾವ ರೀತಿಯಲ್ಲಿ ಕಟ್ಟಿದ್ದು, ಯಾವಾಗ ಕಟ್ಟಿದ್ದು, ಯಾರ್ಯಾರು ಕಟ್ಟಿದ್ದು ಪ್ರತಿಯೊಂದು ಕೂಡ ಇಲ್ಲಿ ಡೀಟೇಲ್ ಹಾಕಿದ್ದಾರೆ, ಓದಿ ತಿಳ್ಕೊಬೋದು ನೀವು. ನೀವು ಇದು ಎಲ್ಲಿದೆಪ್ಪ ಅಂದರೆ ಸ್ವಲ್ಪ ಆಪೋಸಿಟ್ ಬಂದರೆ ಒಂದು ಯೂ ಟರ್ನ್ ಲೆಫ್ಟಿಗಾದರೆ ಹಾಗೆ ಪಕ್ಕದಲ್ಲೇ ಇದೆ, ರೂಮ್ ಥರ ಕಟ್ಟಿದ್ದಾರೆ. ಇಲ್ಲಿ ಡೀಟೇಲ್ ತಿಳ್ಕೊಬೋದು. ಸಖತ್ತಾಗಿದೆ ಫ್ರೆಂಡ್ಸ್ ದೇವಸ್ಥಾನ ಕಟ್ಟಿರೋದು ಅಲ್ವಾ.
ಫ್ರೆಂಡ್ಸ್, ವಿಡಿಯೋದಲ್ಲಿ ಏನೇ ತಪ್ಪಾದರೂ ನಿಮ್ಮನೆ ಹುಡುಗ ಅಂತ ಕ್ಷಮಿಸಬೇಕು. ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಇಂಥ ತಪ್ಪಾಗಿದೆ ಅಂತ, ಅದು ತಿದ್ದುಪಡಿ ಮಾಡ್ಕೊತೀನಿ ಮುಂದಿನ ವಿಡಿಯೋದಿಂದ. ಹಾಗೂ ನನ್ನ ಮೇಲೆ ಎಲ್ಲ ಹೆಚ್ಚಾಗಿ ಸೇರಿ ಆಶೀರ್ವಾದ ಕೊಡಬೇಕು ನಿಮ್ಮನೆ ಹುಡುಗ ಅಂತ. ಫ್ರೆಂಡ್ಸ್, ಡೀಟೇಲ್ ಎಲ್ಲ ನೋಡಿಬಿಟ್ಟು ನೀವು ಸ್ವಲ್ಪ ಮುಂದೆ ರೈಟ್ ಸೈಡೇ ನಡ್ಕೊಂಬಂದರೆ ಇಲ್ಲೊಂದು ದೇವಸ್ಥಾನ ಇದೆ ಅಲ್ಲ, ಇದು ಬಿದ್ದೋಗಿದೆಯೋ ಇಲ್ಲ ಕೆಡಿಸೋದ್ರೋ, ಯಾರೋ ಯುದ್ಧ ಮಾಡೋಕ್ಕೆ ಬಂದಾಗ ಹಾಳು ಮಾಡಿದ್ರು, ನನಗೊಂದು ಗೊತ್ತಾಗ್ತಿಲ್ಲ. ಆ ದೇವಸ್ಥಾನ ಶಿಲೆ ಎಲ್ಲ ಬಿದ್ದೋಗಿದೆ, ಇಲ್ಲಿ ಜೋಡಿಸಿದಾರೆ ನೋಡಿ, ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್. ಎಲ್ಲ ಉದ್ದಕ್ಕೆ ಜೋಡಿಸಿದ್ದಾರೆ, ಅದನ್ನ ಹಾಗೆ ಕಾಪಾಡ್ಕೊಂಡ್ ಬರ್ತಿದ್ದಾರೆ ನೋಡಿ. ಎಲ್ಲ ಬಿದ್ದೋಗ್ಬಿಟ್ಟಿದೆ, ಎಲ್ಲ ರಾಡ್ ಹಾಕಿ ಎಲ್ಲ ನಿಲ್ಸಿದ್ದಾರೆ. ಅದು ಅದೇ ಥರ ಸಣ್ಣ ದೇವಸ್ಥಾನ ಕಟ್ಟೋಣ ಅಂತ ಮಾಡಿದ್ದಾರೆ. ಬಿ- ಕೆಲವು ಬಿದ್ದೋಗಿದ್ದಾವೆ, ರಾಡೆಲ್ಲ ನಿಲ್ಲಿಸಿ ಕಟ್ಟಿದ್ದಾರೆ. ಫ್ರೆಂಡ್ಸ್, ಈ ದೇವಾಲಯ ಬಂದು ಹುಚ್ಚೇಶ್ವರ ಅಂತ ಹಾಕಿದೆ ಬೋರ್ಡು. ಈ ದೇವಸ್ಥಾನ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಎಲ್ಲ ಬಿದ್ದೋಗ್ಬಿಟ್ಟಿದೆ, ಇದೊಂದು ಸ್ವಲ್ಪ ಉಳಿದಿದೆ. ಯಾರು ಯುದ್ಧಕ್ಕೆ ಬಂದಾಗ ಹಾಳು ಮಾಡಿದ್ರು ಏನೋ ಒಂದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಇಲ್ಲಿ ಗೈಡ್ಗಳು ಕೇಳಿದರೆ ಹೇಳ್ತಾರೆ ಯಾರು ಏನು ಮಾಡಿದರು, ಯಾವ ಥರ ಆಯಿತು, ಏನಾಯಿತು, ಯಾವಾಗ ಆಯಿತು, ಪ್ರತಿಯೊಂದು ಡೀಟೇಲು ತಿಳಿಸ್ತಾರೆ ನೋಡಿ. ಹುಚ್ಚೇಶ್ವರ ದೇವಾಲಯ ಅಂತ ಬೋರ್ಡ್ ಹಾಕಿದ್ದಾರೆ, ಚೆನ್ನಾಗಿದ್ದಿರಬೇಕು, ಹಾಳಾಗ್ಬಿಟ್ಟಿದೆ. ಫ್ರೆಂಡ್ಸ್, ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಹೆಚ್ಚು ಆಶೀರ್ವಾದ ನನ್ನ ಮೇಲೆ ಇರಲಿ. ಮತ್ತು ನೀವು ಸಪೋರ್ಟ್ ಮಾಡಬೇಕು ನಿಮ್ಮನೆ ಹುಡುಗ ಅಂತ. ಪಕ್ಕದಲ್ಲೇ ಇಲ್ಲೊಂದು ಕೆರೆ ಇದೆ, ಆ ಕಡೆ ಹೋದರೆ ಬೋಟಿಂಗ್ ರೈಡ್ ಇದೆಯಂತೆ. ನೀವು ಫ್ಯಾಮಿಲಿ ಜೊತೆ ಬಂದಾಗ ಎಂಜಾಯ್ ಮಾಡ್ಕೊಂಡು ಹೋಗಿ. ಹಾಗೂ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.